ಆತ್ಮೀಯ ಸ್ನೇಹಿತ ಬಂಧುಗಳೇ, ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ನಡೆದಂಥ ಅತಿ ಕ್ರೂರವಾದ ಯುದ್ಧವೆಂದರೆ ಅದು ಕುರುಕ್ಷೇತ್ರ ಯುದ್ಧ. ಈ ಯುದ್ಧದಲ್ಲಿ ಕೌರವರಿಗೆ ಸೋಲಾಗಿ ಪಾಂಡವರಿಗೆ ವಿಜಯವಾಗುತ್ತೆ. ಕುರುಕ್ಷೇತ್ರ ಯುದ್ಧದಲ್ಲಿ ವಿಜಯವನ್ನು ಗಳಿಸಿದ ಪಾಂಡವರು ತದನಂತರದಲ್ಲಿ ದೊಡ್ಡದಾಗಿ ರಾಜಸೂಯ ಯಾಗವನ್ನು ಮಾಡುತ್ತಾರೆ. ಸುತ್ತಮುತ್ತಲಿನ ರಾಜ್ಯವನ್ನೆಲ್ಲ ಗೆದ್ದು ಅವರಿಂದ ಕಪ್ಪ ಕಾಣಿಕೆಗಳನ್ನು ವಸೂಲಿ ಮಾಡುತ್ತಾರೆ. ಹೀಗೆ ಅವರಿಗೆ ವಿದೇಶದಿಂದಲೂ ಸ್ವರ್ಗ ಪಾತಾಳ ಲೋಕದಿಂದಲೂ ಕಾಣಿಕೆಗಳು ಬಂದು ಸೇರುತ್ತವೆ. ಇವುಗಳಲ್ಲಿ ಒಂದು ಅತಿ ವಿಶೇಷವಾದ ಕನ್ನಡಿಯು ಸಹ ಅವರಿಗೆ ಉಡುಗೊರೆಯಾಗಿ ಬರುತ್ತದೆ. ಪಾಂಡವರಿಗೆ ಉಡುಗೊರೆಯಾಗಿ ಬಂದಂಥ ಆ ಕನ್ನಡಿಯನ್ನು ತೆಗೆದುಕೊಂಡು ಹೋದ ಧರ್ಮರಾಯನು ಅದನ್ನು ಮರಳಿ ಶ್ರೀಕೃಷ್ಣ ಪರಮಾತ್ಮನಿಗೆ ಆ ಕನ್ನಡಿಯನ್ನು ಕೊಡುತ್ತಾನೆ. ಕೊಡುವಾಗ ಧರ್ಮರಾಯನು ಶ್ರೀಕೃಷ್ಣನ ಕುರಿತು ಹೇಳ್ತಾನೆ, ಶ್ರೀಕೃಷ್ಣ ಪರಮಾತ್ಮನೇ, ಈ ಕನ್ನಡಿ ಇದೆಯಲ್ಲ ತುಂಬ ಅಪಾಯಕಾರಿಯಾದದ್ದು, ಇದನ್ನು ಹದವರಿತು ಬಳಸಬೇಕು, ಇಲ್ಲವಾದರೆ ಸಂಸಾರಗಳೇ ಒಡೆದು ಹೋಗಬಹುದು ಎಂದು ನಗು ನಗುತ್ತಾ ಶ್ರೀಕೃಷ್ಣ ಪರಮಾತ್ಮನಿಗೆ ಧರ್ಮರಾಯ ಆ ಕನ್ನಡಿಯನ್ನು ನೀಡುತ್ತಾನೆ. ಆ ಕನ್ನಡಿಯನ್ನು ತೆಗೆದುಕೊಂಡ ಶ್ರೀಕೃಷ್ಣನು ಮುಗುಳ್ನಗುತ್ತಾ ಆ ಕನ್ನಡಿಯನ್ನು ತೆಗೆದುಕೊಂಡು ತನ್ನ ದ್ವಾರಕೆಗೆ ಪ್ರಯಾಣ ಮಾಡುತ್ತಾನೆ. ದ್ವಾರಕೆಗೆ ಆಗಮಿಸಿದಂಥ ಶ್ರೀಕೃಷ್ಣ ಪರಮಾತ್ಮನು ತನ್ನ ರಾಜದರ್ಬಾರಿನಲ್ಲಿ ಈ ಕನ್ನಡಿಯನ್ನು ತೆರೆದು ಪ್ರದರ್ಶನಕ್ಕೆ ಇಡುತ್ತಾನೆ. ಈ ಕನ್ನಡಿಗೊಂದು ವಿಶೇಷತೆ ಇರುತ್ತದೆ. ಅದೇನೆಂದರೆ, ಈ ಕನ್ನಡಿಯ ಮುಂದೆ ಯಾರಾದರೂ ಬಂದು ನಿಂತರೆ ಅವರಿಗೆ ಅವರ ಪ್ರತಿಬಿಂಬ ಅಥವಾ ಪ್ರತಿರೂಪ ಕಾಣಿಸುವುದಿಲ್ಲ. ಬದಲಾಗಿ ಅವರ ಮನಸ್ಸಿನಲ್ಲಿ ಯಾರು ಇರುತ್ತಾರೋ ಅಥವಾ ಅವರನ್ನು ಯಾರು ಅತಿ ಹೆಚ್ಚಾಗಿ ಪ್ರೀತಿಸುತ್ತಾರೋ ಅವರು ಮಾತ್ರ ಕಾಣುತ್ತಾರೆ. ಕನ್ನಡಿಯ ವಿಶೇಷತೆ ಗೊತ್ತಾಗುತ್ತಿದ್ದಂತೆಯೇ ಅರಮನೆಯಲ್ಲಿದ್ದಂಥ ಎಲ್ಲರೂ ಕನ್ನಡಿಯ ಮುಂದೆ ಬಂದು ನಿಂತುಕೊಳ್ಳಲು ಪ್ರಾರಂಭಿಸುತ್ತಾರೆ. ಕನ್ನಡಿಯ ಮುಖಾಂತರ ಎಲ್ಲರಿಗೂ ಸತ್ಯದರ್ಶನವಾಗುತ್ತದೆ. ಎಲ್ಲರೂ ತಾವು ತುಂಬ ಪ್ರೀತಿಸುವಂಥ ಜನರೇ ಆ ಕನ್ನಡಿಯಲ್ಲಿ ಕಾಣುತ್ತಾರೆ ಎಂದುಕೊಳ್ತಾರೆ, ಆದರೆ ಇನ್ಯಾರೋ ಕಾಣುತ್ತಾರೆ. ಪ್ರಥಮವಾಗಿ ಬಲರಾಮನು ಬಂದು ಆ ಕನ್ನಡಿಯ ಮುಂದೆ ನಿಲ್ಲುತ್ತಾನೆ. ಆಗ ಬಲರಾಮನ ಹೆಂಡತಿ ರೇವತಿ ಅಂದುಕೊಡ್ತಾಳೆ, ಆ ಕನ್ನಡಿಯಲ್ಲಿ ನನ್ನ ಮುಖ ಕಾಣಬಹುದು ಅಂತ. ಆದರೆ ಅದರ ಬದಲಾಗಿ ದುರ್ಯೋಧನನ ಮುಖ ಕಾಣುತ್ತೆ. ದುರ್ಯೋಧನನು ಬಲರಾಮನ ಮೆಚ್ಚಿನ ಶಿಷ್ಯನಾಗಿದ್ದ ಕಾರಣ ಆ ಕನ್ನಡಿಯಲ್ಲಿ ದುರ್ಯೋಧನನ ಮುಖ ಕಾಣುತ್ತೆ. ದುರ್ಯೋಧನನು ಬಲರಾಮನನ್ನು ಎಷ್ಟು ಪ್ರೀತಿಯಿಂದ ಕಾಣುತ್ತಿದ್ದ ಎಂಬ ವಿಚಾರವನ್ನು ಇಲ್ಲಿ ನೆನಪಿಸುತ್ತೆ. ತದನಂತರದಲ್ಲಿ ಆ ಕನ್ನಡಿಯ ಮುಂದೆ ಸತ್ಯಭಾಮೆಯು ನಿಂತು ನೋಡುತ್ತಾಳೆ. ಆಕೆಗೆ ಕೃಷ್ಣನ ಮುಖ ಕಾಣಬಹುದು ಅಂತ ಎಲ್ಲರೂ ಅಲ್ಲಿದ್ದವರು ಅಂದುಕೊಳ್ತಾರೆ. ಅದು ಹಾಗಾಗುವುದಿಲ್ಲ. ಆ ಕನ್ನಡಿಯಲ್ಲಿ ದನಕನಕಗಳ ರಾಶಿಯೇ ಕಾಣಿಸಿಗುತ್ತದೆ. ಅಂದರೆ ಆಕೆಗೆ ಕೃಷ್ಣನಿಗಿಂತಲೂ ಹೊನ್ನ ರಾಶಿಯೇ ಹೆಚ್ಚು ಪ್ರಿಯವಾಗಿತ್ತು ಅಂತ ಅಲ್ಲಿ ತೋರುತ್ತೆ. ಹೀಗೆ ಎಲ್ಲರೂ ತಮ್ಮ ತಮ್ಮ ಮುಖಗಳನ್ನು ನೋಡಿಕೊಳ್ಳುತ್ತಾರೆ. ಅವರ ನಿರೀಕ್ಷೆಗಳೆಲ್ಲ ತಲೆ ಕೆಳಗಾಗುತ್ತವೆ. ಈಗ ಎಲ್ಲರೂ ಶ್ರೀಕೃಷ್ಣನನ್ನು ನಿನ್ನ ಮುಖ ನೋಡಿಕೋ ಎಂದು ಒತ್ತಾಯಿಸುತ್ತಾರೆ. ಎಲ್ಲರಿಗೂ ಶ್ರೀಕೃಷ್ಣ ಪರಮಾತ್ಮ ನೋಡುತ್ತಿರುವ ಆ ಕನ್ನಡಿಯ ಪ್ರತಿಬಿಂಬವಾಗಿ ಅರ್ಜುನ ಕಾಣಬಹುದು ಅಂತ ಅಂದುಕೊಳ್ತಾರೆ. ಯಾಕಂದರೆ ಕೃಷ್ಣನಿಗೆ ಅತ್ಯಂತ ಪ್ರೀತಿಯ ಭಾವ ಅರ್ಜುನ ಆಗಿರುತ್ತಾನೆ. ಆದರೆ ಆ ಕನ್ನಡಿಯ ಪ್ರತಿಬಿಂಬದಲ್ಲಿ ಎಲ್ಲರಿಗೂ ಆಶ್ಚರ್ಯ ಉಂಟು ಮಾಡುವಂತಹ ವ್ಯಕ್ತಿಯ ಪ್ರತಿಬಿಂಬ ಕಾಣುತ್ತೆ. ಆ ವ್ಯಕ್ತಿ ಅರ್ಜುನನಕ್ಕಿಂತ ಹೆಚ್ಚಾಗಿ ಶ್ರೀಕೃಷ್ಣ ಪರಮಾತ್ಮನನ್ನು ಪ್ರೀತಿಸುತ್ತಿದ್ದ ಎಂಬ ವಿಚಾರವನ್ನು ಅಲ್ಲಿ ಎಲ್ಲರಿಗೆ ಎತ್ತಿ ತೋರಿಸುತ್ತದೆ. ಎಲ್ಲರೂ ಆಶ್ಚರ್ಯದಿಂದ ನೋಡುತ್ತಿರುವ ಆ ಪ್ರತಿಬಿಂಬವು ಶಕುನಿ ಮಾಮನ ಪ್ರತಿಬಿಂಬವಾಗಿರುತ್ತದೆ. ಅರೆ, ಇದೇನು ಆಶ್ಚರ್ಯ ಎಂದು ಎಲ್ಲರೂ ಕೇಳುತ್ತಾರೆ. Krishna ಆವಾಗ ನಗುಮುಖದಿಂದ ವಿವರಿಸುತ್ತಾನೆ, ಹೇಗೆ ನಾನು ಸಜ್ಜನರ ಪರವಾಗಿ ತಂತ್ರಗಾರನೋ ಹಾಗೆ ದುರ್ಜನರ ಪರವಾಗಿ ಶಕುನಿಯೂ ಸಹ ತಂತ್ರಗಾರನಾಗಿದ್ದ. ನಮ್ಮಿಬ್ಬರ ಉದ್ದೇಶವು ಒಂದೇ ಆಗಿದೆ. ಏನೆಂದರೆ ಈ ಭೂಮಿಯ ಮೇಲೆ ಒಂದು ಘನಘೋರ ಯುದ್ಧವಾಗಿ ದುರ್ಜನರೆಲ್ಲ ಅಳಿಸಿ ಹೋಗಿಬಿಡಬೇಕು. ನನ್ನ ಈ ಲೋಕ ಕಲ್ಯಾಣದ ಉದ್ದೇಶಕ್ಕೆ ಶಕುನಿ ತನ್ನ ಮೋಸ ವಂಚನೆಗಳ ಮೂಲಕ ಸಾಥ್ ಕೊಡುತ್ತಿದ್ದಾನೆ. ಆದ್ದರಿಂದ ಅವನು ನನಗೆ ಅತ್ಯಂತ ಪ್ರಿಯನು. ಇದನ್ನು ಕೇಳಿ ದ್ವಾರಕೆಯ ಜನರೆಲ್ಲ ಮೂಕ ವಿಸ್ಮಿತರಾಗುತ್ತಾರೆ. ಈ ಮಾಯಾ ಕನ್ನಡಿಯು ಹಸ್ತಿನಾಪುರದಲ್ಲಿ ತನ್ನ ಮಾಯಾ ಬಜಾರವನ್ನು ತೆರೆದು ತೋರಿಸಿತ್ತು. ಅಲ್ಲಿ ಧರ್ಮರಾಯನು ಸಹ ಕನ್ನಡಿಯ ಮುಂದೆ ಬಂದು ನಿಂತಾಗ ಅಲ್ಲಿ ಪ್ರತಿಬಿಂಬ ಖಾಲಿಯಾಗಿತ್ತು. ಅವನು ಧರ್ಮದ ಪರ, ಅವನು ಯಾರನ್ನು ಪ್ರೀತಿಸಲೂ ಇಲ್ಲ, ಯಾರನ್ನು ದ್ವೇಷಿಸಲೂ ಇಲ್ಲ ಎಂಬ ವಿಚಾರವನ್ನು ಅಲ್ಲಿ ತೋರುತ್ತದೆ. ದ್ರೌಪದಿಗೆ ಭೀಮನ ಪ್ರತಿಬಿಂಬ ಕಾಣಿಸಿತ್ತು. ಸಹದೇವನಿಗೆ ಸ್ವತಃ ಆತನೇ ಕಾಣಿಸಿದ. ಯಾಕಂದರೆ ಅವನು ತನ್ನ ದೇಹವನ್ನು ಎಲ್ಲರಿಗಿಂತ ಹೆಚ್ಚು ಅತಿ ಪ್ರೀತಿಯಿಂದ ಪ್ರೀತಿಸುತ್ತಿದ್ದ. ಇದಿಷ್ಟು ವಿಷಯ ಮಹಾಭಾರತದ ಮಾಯಾ ಕನ್ನಡಿಗೆ ಸಂಬಂಧಪಟ್ಟ ವಿಚಾರವಾಗಿದೆ. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಮಹತ್ವವಾದ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ ಅಂತ ಹೇಳುತ್ತಾ ಈ ಸಂಚಿಕೆ ಮುಕ್ತಾಯಗೊಳಿಸುವೆ. ಅಲ್ಲಿಯವರೆಗೆ ನನ್ನ.